ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ದೇಶದ ಸಮಸ್ತ ಜನತೆ ಹಿತಕ್ಕಾಗಿ ಹಾಗೂ ದೇಶದ ಹಿತಕ್ಕಾಗಿ ಕಾಂಗ್ರೆಸ್ಗೆ ಮತ ಹಾಕಿ ಹಾಗೂ ಹಾಕಿಸಿ ಎಂದು ಸಚಿವ ಸಂತೋಷ್ ಲಾಡ್ ಕೋರಿದರು. ಏಪ್ರಿಲ್ 18ರಂದು ಕೂಡ್ಲಿಗಿ ಪಟ್ಟಣದ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಮತಯಾಚನೆ ಬಹಿರಂಗ ಸಮಾವೇಶ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶದಲ್ಲಿ ಅಖಂಡ ಬಳ್ಳಾರಿ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಈ ತುಕಾರಾಂ ರವರ ಪರ ಮತ ಹಾಕಿಸುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದರು. ಸಜ್ಜನ ರಾಜಕಾರಣಿ ಹಾಗೂ ಆದರ್ಶ ವ್ಯಕ್ತಿತ್ವದ ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಅವರಿಗೆ ಮತ ಹಾಕಿ ಹಾಗೂ ಹಾಕಿಸಿ ಗೆಲ್ಲಿಸಿ ಎಂದು ಸಚಿವ ಸಂತೋಷ್ ಲಾಡ್ ಕರೆ ನೀಡಿದರು. ವರದಿಗಾರರು ತಿಪ್ಪೇಸ್ವಾಮಿ, A2Z news, Kudligi taluk.
ನಾನು ವಿಶೇಷವಾಗಿ ಈಗಾಗಲೇ ತಾಲೂಕು ಹಾಸ್ಪಿಟಲ್ ಆಗಿರ್ಬೋದು, 5 ಕೋಟಿ ವೆಚ್ಚದಲ್ಲಿ ಈಗ ರಿಪೇರಿ ಕೆಲಸ ಮತ್ತೆ ವಸತಿ ಗೃಹಗಳು ರಿಪೇರಿ ಉನ್ನತೀಕರಣ ನಡೀತಾ ಇದೆ. ಆರೋಗ್ಯ ಕ್ಷೇತ್ರದ ಶಿಕ್ಷಣ ಎಲ್ಲದರಾಗೂ ನಾವು ನಿಮ್ಮ ಜೊತೆಗಿರ್ತೀವಿ. ಅದಕ್ಕೋಸ್ಕರ ನಾವು ಇವತ್ತು ಈ ಚುನಾವಣಾ ಪ್ರಚಾರಕ್ಕೆ ನಾವು ಬಂದಿದ್ದೀವಿ, ಆಯ್ತಾ? ನಾವು ಇದು ಒಂದು ನುಡಿದಂತೆ ನಡೆದ ಸರ್ಕಾರ. ಅದೇ ರೀತಿ ನಾವು ಇಲ್ಲೇನು ಕೂತ್ಕೊಂಡಿದೀವಿ ಕೂಡ ಒಂದು ಜವಾಬ್ದಾರಿತ, ಎಲ್ಲ ಜವಾಬ್ದಾರಿತ ಒಂದು ಸ್ಥಾನದಲ್ಲಿದ್ದೀವಿ, ಜವಾಬ್ದಾರಿತವಾಗಿ ನಡ್ಕೊಂತಾ ಇದೀವಿ. ಅದಕ್ಕೋಸ್ಕರ ನನ್ನ ಕಳಕಳಿ ಮನವಿ, ಸುಳ್ಳುಗಳಿಗೆ ದಯಮಾಡಿ ತಾವ್ಯಾರು ಬಲಿಯಾಗಬೇಡಿ, ಆಸೆ ಆಮಿಷಗಳಿಗೆ ಬಲಿಯಾಗಬೇಡಿ. ಒಂದು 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 ಒಳ್ಳೆ ಕಡೆ ಓದ್ಕೊಂಡು ಒಂದು ನೈತಿಕತೆಯಿಂದ ಒಂದು ರಾಜಕಾರಣ ಮಾಡಕ್ ಬಂದಿದ್ವಿ. ಅದಕ್ಕೋಸ್ಕರ ನೀವೆಲ್ಲರನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತು ನಮ್ಮ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಈ ತುಕಾರಾಮಣ್ಣನವರಿಗೆ ಅತ್ಯಂತ ಬಹುಮತದಿಂದ ಆರಿಸಿ. ಮತ್ತೆ ಈಗೆಲ್ಲ ಲೀಡ್ ಬಗ್ಗೆ ಹೇಳ್ತಾ ಇದ್ರು. ನಾನು ಯಾವತ್ತೂ ನನ್ನ ಮೇಲಿಂದ ಜಾಸ್ತಿ ಯೋಚನೆ ಮಾಡೋದು, ಕೆಳಗೆ ಯೋಚನೆ ಮಾಡಲ್ಲ. ನನ್ನ ನಂಬರ್ ಹೇಳೋದಿಲ್ಲ, ಆಯ್ತಾ? ಆದ್ರೆ ನನ್ನ ಕಳಕಳಿಯ ಮನವಿ, ಯಾವುದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳ ತೊರೆದು ಇವತ್ತು ನಮ್ಮ ತಾಲೂಕಿನ ಘನತೆ ಹೆಚ್ಚುತ್ತಾ ಇದೆ. ಇನ್ನೂ ಹೆಚ್ಚಿನ ಲೀಡ್ ಬಂದ್ರೆ ಅದಕ್ಕೋಸ್ಕರ ಇನ್ನೂ ನಮಗೆ ಕೊಟ್ಟಿರೋದಕ್ಕಿಂತ ಜಾಸ್ತಿ ಕೊಟ್ಟು ನಮ್ಮ ಆ ಗೌರವವನ್ನು ನಮ್ಮ ತಾಲೂಕಿನಿಂದ ಕೊಡ್ಬೇಕಂತೇಳಿ ಹೇಳ್ತಾ, ಮತ್ತೊಮ್ಮೆ ಅವ್ರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲರೂ ಬೆಂಬಲಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಒಂದು ಕಳಕಳಿ ವ್ಯವಸ್ಥೆಯಲ್ಲಿ ನಾವೆಲ್ಲ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಹುಲ್ ಗಾಂಧಿ ಸಾಹೇಬ್ರು ಎಲ್ಲರೂ ಕೂಡ, ತುಕಾರಾಮ್, ನೀವು ST ಸಮಾಜದಲ್ಲಿ ನೀವು ಡೆಲ್ಲಿಗೆ ಬರಬೇಕು, ಇವತ್ತು ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ಸ್ವಲ್ಪ ಧ್ವನಿ ಎತ್ತಬೇಕು ಅಂತಂತ ಹೇಳಿ. ಇವತ್ತಿನ ನೋಡ್ರಿ, ಇವತ್ತಿನ ಬರಗಾಲಕ್ಕೆ ಕೂಡ ದುಡ್ಡು ಕೊಡ್ಲಿಲ್ಲ, GST ರೊಕ್ಕ ಕೊಡ್ಲಿಲ್ಲ, ಸಾಲ ಸುಮಾರಾಗಿ 54,000 ಕೋಟಿ ದಾದರೆಲ್ಲ ಮಾತಾಡ್ತಾರೆ. 187,000 ಕೋಟಿ ಆಗೈತೆ, 123,000 ಲಕ್ಷ ಕೋಟಿಗೆ ಇವತ್ತು ಲೆಕ್ಕನೇ ಇಲ್ಲ. ಇವತ್ತು 123 ಲಕ್ಷ ಕೋಟಿಗೆ ಲೆಕ್ಕನೇ ಇಲ್ಲ. ಈ ತರ ಎಲ್ಲ ತಾರತಮ್ಯಗಳಿರೋದು ಅಂತೇಳಿ ನಾವು ಉದ್ದೇಶ ಇಷ್ಟೇ. ಇವತ್ತೆಲ್ಲರೂ ಸೇರಿ, ಇವತ್ತು ನಾಗೇಂದ್ರ ಅವರು, ಜಿಲ್ಲೆ ಎಲ್ಲ ಶಾಸಕರು ಎಲ್ಲರೂ ಸೇರಿ ಇವತ್ತು MP ನಿಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಬಳ್ಳಾರಿ ಜಿಲ್ಲೆಗೆ ಕೇಂದ್ರ ಸರ್ಕಾರದಿಂದ ನಿಮ್ಮೆಲ್ಲರ, ನಾನು ಮನುಷ್ಯನಷ್ಟೇ, ನಿಮ್ಮ ಧ್ವನಿಯನ್ನು ನಾನು ಪಾರ್ಲಿಮೆಂಟ್ ಅಲ್ಲಿ ಒಂದು ಎತ್ತಕ್ಕಂತ ಕೆಲಸ ನಾನು ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.